ಹಾಯ್, ನಮಸ್ತೆ, welcome to Kavya Pradeep YouTube blog. So ಇವಾಗ ನಾವು ಕ್ವಿಕ್ಕಾಗಿ ಗೋರಿಕಾಯಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. Hi everyone, welcome to Kavya Pradeep vlog. So ಇದು ನನ್ನ ಫಸ್ಟ್ ವ್ಲಾಗ್. ಸೊ ಖುಷಿ ಇದೆ. ಸೊ ಹೇಗೆ ಇದನ್ನು ಮುಂದುವರಿಸ್ತೀವಿ ಅಂತ ನೋಡೋಣ. ಸೊ ನಾನು ನಮ್ಮ ಮಮ್ಮಿ ಮನೆಗೆ ಬಂದಿದ್ದೀನಿ ಸಮ್ಮರ್ ವೆಕೇಷನ್ ಪ್ರಯುಕ್ತ. ಸೊ ಇಂದಿನ ಒಂದು ರೆಸಿಪಿ ನನ್ನ ಅಮ್ಮನ ಜೊತೆಗೆ ಮಾಡಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಸೊ ಅಮ್ಮ ಇವತ್ತು ಒಂದು ಗೋರಿಕಾಯಿ ಪಲ್ಯ ಮಾಡೋಣ ಅಂತ ಹೇಳಿದರು. ಸೊ ಇದು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಸೊ ನೋಡೋಣ ಅದು ಹೇಗೆ ಹೋಗುತ್ತೆ ಅಂತಂತ. So stay tune. So ಈ ಒಂದು ರೆಸಿಪಿ ನನ್ನ ಅಮ್ಮನಿಂದನೇ ಸ್ಟಾರ್ಟ್ ಮಾಡೋಣ ಅಂತ, ಅಮ್ಮನ ಜೊತೆ ಜೊತೆಗೆ. ಸೊ ನೋಡೋಣ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸು ಎಲ್ಲ ಬೇಕಾಗತ್ತೆ ಅಂತ ನೋಡೋಣ, ಅದನ್ನು ತೋರಿಸ್ತಾ ಹೋಗ್ತೀವಿ. ಸೊ ಎಲ್ಲರ ಮನೇಲೂ ಎಲ್ಲರೂ ಮಾಡಿರ್ತಾರೆ ಈ ಒಂದು ಗೋರಿಕಾಯಿ ರೆಸಿಪಿ. ಸೊ ಒಂದೊಬ್ಬರೊಬ್ಬರ ಮನೆಯಲ್ಲಿ ಒಂಚೂರು ಡಿಫ್ರೆನ್ಸ್ ಇರುತ್ತೆ. So we'll see how it goes. Let's start.
ಇವಾಗ ಮೊದಲಿಗೆ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಸಾಸಿವೆ, ಕರಿಬೇವು, ಎರಡು ಸಣ್ಣದಾಗಿ ಹಚ್ಚಿಟ್ಕೊಂಡು ಈರುಳ್ಳಿ ಮತ್ತು ಒಂದು ಸೈಜ್ ಬಿಗ್ ಸೈಜ್ ಟೊಮ್ಯಾಟೊ, ಅರ್ಧ ಕೆಜಿ ಗೋರಿಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ನಿಮ್ಗೆ ಬೇಕಾದಷ್ಟು, ಚಿಟಿಕೆ ಅರಿಶಿನ. ಮತ್ತು ಇಲ್ಲಿ ನಾವು ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೀವಿ. ಸೊ ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಬೇಕು. ಸೊ ಹೀಗೆ ಹುರಿದಿಟ್ಕೊಂಡಿರೋ ಕಡಲೆ ಬೀಜ, ಇದಕ್ಕೆ ಸ್ವಲ್ಪ ಕಡಲೆಪಪ್ಪು 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ ಇದನ್ನು ಒಂದು ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು.
ಈಗ ಕುಕ್ಕರ್ಗೆ ಒಂದು ಗ್ಲಾಸ್, ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಕಲ್ಲುಪ್ಪು ಹಾಕ್ತಿದ್ದೀನಿ ನಾನಿಲ್ಲಿ.
ಸೊ ನೆಕ್ಸ್ಟು ನಾವಿಲ್ಲಿ ಗೋರಿಕಾಯಿನ ಒಂದು ವಿಜಿಲ್ ಆಗುವಷ್ಟು ಬೇಯಿಸ್ಕೊಂಡಿದ್ದೀವಿ. ಈಗ ನಾವು ಇದಕ್ಕೆ ಒಂಚೂರು ಉಪ್ಪಾಕಿ
ಸೊ ಲಿಡ್ ಮುಚ್ಚಿ ಒಂದು ವಿಜಿಲ್ ಆದರೆ ಸಾಕು, ಇದು ಬೆಂದ್ಕೊಂಡು ಬಿಡುತ್ತೆ.
ಇದನ್ನು ಇವಾಗ ಒಂದು ವಿಜಿಲ್ ಆಗೋಂಗೆ ಬೇಯಿಸ್ಕೊಳ್ಳೋಣ.
ಸೊ ಈಗ ನಾವು ಒಲೆ ಮೇಲೆ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಸಾಸಿವೆ, ಕರಿಬೇವು, ಈರುಳ್ಳಿ, ಟೊಮ್ಯಾಟೊ, ಖಾರದ ಪುಡಿ, ಉಪ್ಪು, ಅರಿಶಿನ ಮತ್ತು ಬೆಂದಿರತಕ್ಕಂತಹ ಗೋರಿಕಾಯಿನ ಇದಕ್ಕೆ ಮಿಕ್ಸ್ ಮಾಡಿ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿದ್ದಂತಹ ಕಡಲೆಕಾಯಿ ಬೀಜ ಮತ್ತು ಹುರ್ಗಡ್ಲೆನ ಇದಕ್ಕೆ ಮಿಕ್ಸ್ ಮಾಡಿ ಒಂದು 2 ಮಿನಿಟ್ಸ್ ಮಾಡಿದ್ರೆ
ಸೊ ಈಗ ರೆಡಿಯಾಗಿದೆ. ಚಪಾತಿ ಜೊತೆಗೆ ಇದನ್ನು ಸೇವಿಸ್ಬೋದು. ತುಂಬ ಮೃದುವಾಗಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಈ ಕರಿನ ನೀವು ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ನಿಮ್ಮ ಮನಸ್ಸಿಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಸಪೋರ್ಟ್ ಸದಾ ನಮ್ಮ ಚಾನಲ್ ಮೇಲೆ ಇರಲಿ. ಹಾಗಾಗಿ ನಾವು ಹೆಚ್ಚಿನ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು. Thanks for watching Kavya Pradeep vlog.